ನೇತ್ರಾವತಿ ದಡದಲ್ಲಿ ಶವ ಹೂತಿಟ್ಟ ಪ್ರಕರಣ ಪಾಯಿಂಟ್ ನಂಬರ್ ಒಂಬತ್ತರ ಮೇಲೆ ಮೂಡಿದ ಕುತೂಹಲ. ಕಳೆದ ಒಂದೂವರೆ ಗಂಟೆಯಿಂದ ಅಗಿತಾ ಇದ್ದಾರೆ ಸಿಬ್ಬಂದಿ. ರೋಚಕತೆಗೆ ಸಾಕ್ಷಿ ಆಗುತ್ತಾ ಪಾಯಿಂಟ್ ನಂಬರ್ ಒಂಬತ್ತು? ನಾಲ್ಕು ಅಡಿ ಆಗಿದ್ರೂ ಕೂಡ ಯಾವುದೇ ರೀತಿಯಾದಂಥ ಕಳೆಬರ ಸಿಕ್ಕಿಲ್ಲ. ಸಿಬ್ಬಂದಿಯಿಂದ ಸಮಾಧಿ ಅಗೆಯುವಂತ ಕಾರ್ಯ ಚುರುಕಾಗ್ತಾ ಇದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿ ಇರುವಂತಹ ಪಾಯಿಂಟ್ ನಂಬರ್ ಒಂಬತ್ತು. ಸೊ ಆ ಅನಾಮಧೇಯ ವ್ಯಕ್ತಿ ಪಾಯಿಂಟ್ ನಂಬರ್ ಒಂಬತ್ತರಲ್ಲಿ ಖಂಡಿತವಾಗಿಯೂ ತಾವು ಅಂದುಕೊಂಡಿದ್ದು ಅಂದ್ರೆ ಅಸ್ಥಿಪಂಜರ ಸಿಕ್ಕೇ ಸಿಗುತ್ತೆ ಅನ್ನುವುದನ್ನ ಹೇಳ್ಕೊಂಡಿದ್ದ. ಆದ್ರೆ ಇದೀಗ ನೇತ್ರಾವತಿ ದಡದಲ್ಲಿ ಈ ಹೂತಿಟ್ಟಿರುವಂತಹ ಪಾಯಿಂಟ್ ನಂಬರ್ ಒಂಬತ್ತರ ಮೇಲೆ ಕುತೂಹಲ ಮೂಡ್ತಾ ಇದೆ. ಬರೋಬ್ಬರಿ ಕಳೆದ ಒಂದೂವರೆ ಗಂಟೆಯಿಂದ ಅಲ್ಲಿ ಸಿಬ್ಬಂದಿ ಅಗೆಯುವಂತ ಕೆಲಸವನ್ನ ಮಾಡ್ತಾ ಇದ್ದಾರೆ. ಆದ್ರೆ ಇಲ್ಲಿವರೆಗೂ ಯಾವುದೇ ರೀತಿಯಾದಂಥ ಮಾಹಿತಿ ಸಿಕ್ಕಿಲ್ಲ. ಆದರೆ ರೋಚಕತೆಗೆ ಸಾಕ್ಷಿ ಆಗುತ್ತೆ ಈ ಪಾಯಿಂಟ್ ನಂಬರ್ ಒಂಬತ್ತು ಅನ್ನೋದೊಂದು ಪ್ರಶ್ನೆ ಇದೆ. ನಾಲ್ಕು ಅಡಿ ಆಲ್ರೆಡಿ ಅಗ್ದಿದ್ದಾರೆ ಅನ್ನೋದ್ರ ಬಗ್ಗೆ ಮಾಹಿತಿ ಇದೆ. ಇನ್ನೂ ಕೂಡ ಯಾವುದೇ ಕಳೆಬರ ಸಿಕ್ಕಿಲ್ಲ. ಆರು ಅಡಿ ತನಕ ಆಗಬಹುದು ಅಂತ ಕಾಣಿಸುತ್ತೆ, ಗೊತ್ತಿಲ್ಲ. ಅಷ್ಟ್ರ ಒಳಗಡೆ ಇನ್ನೇನಾದ್ರೂ ಆತ ಹೇಳ್ದ ಹಾಗೇನೆ ಏನಾದ್ರೂ ಮಿರಾಕಲ್ ಆಗ್ಬಿಡತ್ತಾ, ರೋಚಕತೆ ಅಂತ ಏನ್ ಹೇಳ್ತಾ ಇದ್ದಾರೆ ಅದಾಗ್ಬಿಡತ್ತಾ, ಸಾಕಷ್ಟು ಸಾಕ್ಷಿಗಳು ಸಿಗುತ್ತಾ, ಆತ ಹೇಳಿದ ಹಾಗೇನೆ ಅಲ್ಲಿ ಏನಾದ್ರೂ ಇರತ್ತಾ, ಈ ಪ್ರಶ್ನೆ ಇದೆ. ಇದೀಗ ಸಿಬ್ಬಂದಿಯಿಂದ ಈ ಸಮಾಧಿ ಅಗೆಯುವಂತ ಕಾರ್ಯವನ್ನ ಚುರುಕುಪಡಿಸಲಾಗಿದೆ. ನೇತ್ರಾವತಿ ಸ್ನಾನಘಟ್ಟದ ಬಳಿನೇ ಈ ಪಾಯಿಂಟ್ ನಂಬರ್ ಒಂಬತ್ತು ಕೂಡ ಇದೆ. ಆತ ಒಟ್ಟು ಹದಿಮೂರು ಪಾಯಿಂಟ್ಸ್ಗಳನ್ನ ಗುರುತು ಮಾಡಿದ್ದ. ಅದರಲ್ಲಿ ಒಂದು ಪಾಯಿಂಟ್ ಅಲ್ಲಿ ಮಾತ್ರ ಇದೀಗ ಮೂಳೆಗಳು ಸಿಕ್ಕಿದೆ. ಇನ್ನುಳಿದಂತೆ ನಿನ್ನೆ ನಡೆದಂತ ಕಾರ್ಯಾಚರಣೆಯಲ್ಲಿ ಎರಡೂ ಪಾಯಿಂಟ್ನಲ್ಲೂ ಯಾವುದೇ ರೀತಿಯಾದಂಥ ಮಾಹಿತಿ ಇರಲಿಲ್ಲ. ಇದೀಗ ಇವತ್ತು ಕೂಡ ಕಾರ್ಯಾಚರಣೆಯನ್ನ ಮಾಡಲಾಗ್ತಾ ಇದೆ. ಸುಮಾರು ಒಂದೂವರೆ ಗಂಟೆಯಿಂದ ಅಧಿಕಾರಿಗಳು ಅಲ್ಲಿ ಶೋಧ ಕಾರ್ಯವನ್ನ ನಡೆಸ್ತಾ ಇದ್ದಾರೆ. ಆದ್ರೆ ಆತ ಮಾತ್ರ ಬಹಳ ಕಾನ್ಫಿಡೆಂಟ್ ನಲ್ಲಿ ಇದ್ದಾನೆ. ನಾನು ಹೇಳಿದ ಹಾಗೆ ಇಲ್ಲಿ ಖಂಡಿತವಾಗಿಯೂ ಕೂಡ ಏನಾದ್ರೂ ಸಿಕ್ಕೇ ಸಿಗತ್ತೆ, ಸಾಕ್ಷಿಗಳು ಸಿಕ್ಕೇ ಸಿಗತ್ತೆ ಅನ್ನೋದನ್ನ ಆತ ಹೇಳ್ತಾ ಇದ್ದಾನೆ. ಹಾಗಾಗಿ ಇವತ್ತಿನ ಕಾರ್ಯಾಚರಣೆ ಮೇಲೆ ಸಹಜವಾಗಿ ಎಲ್ರೂ ಕಣ್ಣಿಟ್ಟಿದ್ರು, ಏನಾಗತ್ತೆ ಇವತ್ತೇನಾದ್ರೂ ರೋಚಕವಾಗಿ ಸಾಕಷ್ಟು ಮಾಹಿತಿ ಏನಾದ್ರೂ ಲಭ್ಯವಾಗತ್ತಾ, ಈ ಥರದ್ದೆಲ್ಲ ಪ್ರಶ್ನೆಗಳು ಕೂಡ ಇತ್ತು. ಇದೀಗ ಕಾರ್ಯಾಚರಣೆಯನ್ನ ಮಾಡ್ಲಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿಯನ್ನ ನೀಡ್ತಾರೆ ನಮ್ಮ ಪ್ರತಿನಿಧಿ ಆದಿತ್ಯ. ಲೈವ್ ನಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಆದಿತ್ಯ, ಇವತ್ತು ಸಹಜವಾಗಿ ಎಲ್ರಿಗೂ ಕುತೂಹಲ ಇತ್ತು. ಯಾಕಂದ್ರೆ ಪಾಯಿಂಟ್ ನಂಬರ್ ಒಂಬತ್ತರ ಬಗ್ಗೆ ಸಹಜವಾಗಿ ಎಲ್ರಿಗೂ ನಿರೀಕ್ಷೆ ಇರುವುದಕ್ಕೆ ಕಾರಣ ಖಂಡಿತವಾಗಿ ಅಲ್ಲಿ ಏನಾದ್ರೂ ಒಂದಷ್ಟು ಸುಳಿವು ಸಿಗುತ್ತೆ ಅಥವಾ ಸಾಕ್ಷಿಗಳು ಸಿಗುತ್ತೆ, ಮಾಹಿತಿ ಸಿಗುತ್ತೆ ಅಂತ. ಈಗ ಒಂದೂವರೆ ತಾಸು ಆಗೋಗಿದೆ ಅಲ್ಲಿ ಶೋಧ ಕಾರ್ಯ ಮಾಡೋದಕ್ಕೆ ಶುರು ಮಾಡಿ. ಏನಾದ್ರೂ ಮಾಹಿತಿ ಅನ್ನೋದು ಲೀಕ್ ಆಗಿದೆಯಾ ಅಥವಾ ಮಾಹಿತಿ ಸಿಕ್ಕಿದ್ಯಾ? ಒಂದು ಇನ್ನೊಂದು ಎಷ್ಟು ಅಡಿಗಳ ಕಾಲ ಇವತ್ತು ಅಗಿಯುವಂತ ಸಾಧ್ಯತೆ ಇದೆ, ಏನಾದ್ರೂ ಐಡಿಯಾ ಇದೆಯಾ ಆದಿತ್ಯ?
ಆ ನೀತಿ ಹೌದು, ಪಾಯಿಂಟ್ ನಂಬರ್ ಒಂಬತ್ತರ ಕಾರ್ಯಾಚರಣೆ ವೇಗದಿಂದ ನಡೀತಾ ಇದೆ. ಬೆಳ್ಳಂ ಬೆಳಗ್ಗೆಯಿಂದಲೂ ಕೂಡ ಅದಕ್ಕೆ ಬೇಕಾದಂಥ ತಯಾರಿಗಳನ್ನು ಮಾಡಲಾಗಿತ್ತು. ಸರತಿ ಸಾಲಿನಲ್ಲಿರುವಂಥ ಸಮಾಧಿಗಳಿಗೆ ಪರದೆಯನ್ನು ಹಾಕಿ ಯಾರಿಗೂ ಅದು ಕಾಣದ ರೀತಿಯಲ್ಲಿ ಈಗ ಕಾರ್ಯಾಚರಣೆಯನ್ನು ಆರಂಭ ಮಾಡಿದ್ದಾರೆ. ಒಂದು ಗಂಟೆಗಳೇ ಕಳೆದಿದೆ. ಸರಿಸುಮಾರು ಮೂರು ಅಡಿಯ ಮೂಲಕ ಮಾನವ ಶ್ರಮದ ಮೂಲಕ ಈಗಾಗಲೇ ಗುಂಡಿಯನ್ನು ಅಗ್ದಿದ್ದಾರೆ. ಇದರೊಂದಿಗೆ ಈಗಾಗಲೇ ಜೆ ಸಿ ಬಿಯನ್ನು ಕೂಡ ಬಳಸುವುದಕ್ಕೆ ಮುಂದಾಗಿದ್ದಾರೆ. ಮಿನಿ ಜೆ ಸಿ ಬಿ ಈಗ ತಾನೇ ಒಳಕ್ಕೆ ಎಂಟ್ರಿಯನ್ನು ಪಡೆದಿದೆ. ಅಂದರೆ ಬಹಳ ಒಂದು ಗಂಭೀರವಾಗಿರುವಂಥ ಕಾರ್ಯಾಚರಣೆ ಇವತ್ತು ನಡೀತಾ ಇರುವಂಥದ್ದು. ಇಷ್ಟು ದಿನ ನಡೆದಂತಹ ಒಂದು ಕಾರ್ಯಾಚರಣೆಗಿಂತ ಬಹಳ ಭಿನ್ನವಾಗಿರುವಂತಹ ಒಂದು ಸಮಾಧಿ ಅಗೆಯುವ ಕಾರ್ಯ. ಯಾಕಂದ್ರೆ ಇಷ್ಟು ದಿನ ಕಾಡಿನ ಬದಿಯಲ್ಲಿ ಅಥವಾ ಕಾಡಿನ ಒಳಗಡೆ ಇತ್ತು, ನದಿಯ ಬದಿಯಲ್ಲಿತ್ತು. ಆದರೆ ಇವತ್ತು ನಡೀತಾ ಇರುವಂಥ ಕಾರ್ಯಾಚರಣೆ ಏನು ಒಂದು ಹೆದ್ದಾರಿ ಇದೆ, ಆ ಹೆದ್ದಾರಿಯ ಬದಿಯಲ್ಲೇ ಆಗ್ತಾ ಇದೆ. ಮತ್ತು ಎಲ್ಲ ಸಮಾಧಿಗಳು, ಪ್ರಮುಖವಾಗಿರುವಂತಹ ಸಮಾಧಿಗಳು ಒಂಬತ್ತು, ಹತ್ತು, ಹನ್ನೊಂದು, ಹನ್ನೆರಡು ಏನು ನಾಲ್ಕು ಸಮಾಧಿಗಳು ಇದೆಯೋ ಇದು ಹೆದ್ದಾರಿಯ ಪಕ್ಕದಲ್ಲೇ ಇದೆ. ಪೂರ್ಣ ಪ್ರಮಾಣದಲ್ಲಿ ಅದು ಯಾರಿಗೂ ಕಾಣಬಾರ್ದು, ಆ ಕಾರ್ಯಾಚರಣೆ ಯಾರಿಗೂ ಗೊತ್ತಾಗಬಾರ್ದು ಅನ್ನುವಂಥ ಕಾರಣಕ್ಕೋಸ್ಕರ ಒಂದು ಹಸಿರು ಬಣ್ಣದ ಪರದೆಯನ್ನು ಹಾಕಿರುವಂಥದ್ದನ್ನು ಕೂಡ ನೀವು ಗಮನಿಸಬಹುದು. ಈಗ ತಾನೇ ಜೆ ಸಿ ಬಿ ಒಳಗೆ ಹೋಗುವಂಥ ಸಂದರ್ಭದಲ್ಲೂ ಕೂಡ ಸ್ವಲ್ಪ ಪರದೆಯನ್ನು ಓಪನ್ ಮಾಡಿದ್ರು. ಆದರೆ ಸಾರ್ವಜನಿಕರಿಗೆ ಕಾಣಬಾರ್ದು ಅನ್ನುವಂಥ ಕಾರಣಕ್ಕೆ ಇನ್ನಷ್ಟು ಇನ್ನೊಂದು ಹೆಚ್ಚುವರಿ ಪರದೆಯನ್ನು ಹಾಕಿ ಬಹಳ ಒಂದು ಗೌಪ್ಯವಾಗಿ ಕಾರ್ಯಾಚರಣೆ ನಡೀತಾ ಇದೆ. ಸುಮಾರು ಮೂರು ಅಡಿವರೆಗೂ ಕೂಡ ಅದು ಮಾನವ ಶ್ರಮದ ಜೊತೆಗೆ ಹೋಗಿದೆ ಅನ್ನುವಂಥ ಮಾಹಿತಿ ಇದೆ. ಆದರೆ ಈವರೆಗೂ ಯಾವುದೇ ಒಂದು ಪಾಸಿಟಿವ್ ಡೆವಲಪ್ಮೆಂಟ್ ಎಲ್ಲ ಆಗಿಲ್ಲ. ಯಾಕಂದ್ರೆ ಏನು ಅನಾಮಿಕ ದೂರುದಾರ ವ್ಯಕ್ತಿ ಇದ್ದ, ಆತ ಕೂಡ ಬಹಳ ವಿಶ್ವಾಸ ವ್ಯಕ್ತಪಡಿಸಿದಂತಹ ಒಂದು ಜಾಗ ಇದು. ಆ ಕಾರಣಕ್ಕೋಸ್ಕರ ಇದ್ರ ಬಗ್ಗೆ ಸಾಕಷ್ಟು ಕ್ಯೂರಿಯಾಸಿಟಿ ಕ್ರಿಯೇಟ್ ಆಗಿದೆ. ಇದನ್ನು ನೋಡೋದಕ್ಕೆ ಸೇರಿರುವಂತಹ ಜನರನ್ನೊಮ್ಮೆ ನಾವು ಗಮನಿಸಿದ್ರು ಕೂಡ ಅದರಲ್ಲೇ ಗೊತ್ತಾಗ್ತಾ ಹೋಗುತ್ತೆ. ಪೊಲೀಸರು ಎಷ್ಟೇ ನಿರ್ಬಂಧವನ್ನ ಹೇರಿದ್ರು ಕೂಡ ಸಾರ್ವಜನಿಕರು ಇಲ್ಲಿಂದ ಅಲ್ಲಾಡ್ತಾ ಇಲ್ಲ. ಯಾಕಂದ್ರೆ ಅಷ್ಟರ ಮಟ್ಟಿಗೆ ಅದರ ರೋಚಕತೆ ಇದೆ. ಇಡೀ ದೇಶದ ಕಣ್ಣು ಇವತ್ತು ಈ ಬೆಳ್ತಂಗಡಿ ತಾಲೂಕಿನ ಈ ಗ್ರಾಮದ ಮೇಲೆ ಇರುವಂಥದ್ದು, ನೇತ್ರಾವತಿ ನದಿ ತೀರದ ಸಮೀಪದ ಈ ಗ್ರಾಮದ ಮೇಲೆ ಇರುವಂಥದ್ದು. ಅಲ್ಲಿ ಇವತ್ತು ಅಗಿಯುವಂಥ ಕಾರ್ಯಾಚರಣೆ, ಇವತ್ತು ಮಾಡುವಂಥ ಉತ್ಖನನದ ಕಾರ್ಯದಿಂದ ಏನಾದರೂ ಮಹತ್ವವಾದ ವಸ್ತುಗಳು ಸಿಗುತ್ತಾ, ಅಸ್ಥಿಪಂಜರ ಸಿಗುತ್ತಾ, ಕಳೆ ಬರಹ ಸಿಗುತ್ತಾ, ಏನಾದರೂ ವಸ್ತುಗಳು ಸಿಗುತ್ತಾ ಅನ್ನುವಂಥ ರೀತಿಯಲ್ಲಿ. ಯಾಕಂದ್ರೆ ಮುಂದಿನ ದಿನಗಳ ಕಾರ್ಯಾಚರಣೆಗೂ ಕೂಡ ಇದೊಂದು ರೀತಿ ಮಾರ್ಗಸೂಚಿ ಅಂತ ಹೇಳ್ಬೋದು. ಇಲ್ಲಾಗುವಂಥ ಡೆವಲಪ್ಮೆಂಟ್ ಮುಂದಿನ ಒಂದು ಕಾರ್ಯಾಚರಣೆಯ ದಿಕ್ಕನ್ನ ತೋರಿಸುವಂಥದ್ದಾಗಿದೆ. ಹಾಗಾಗಿ ಇಲ್ಲಿ ಯಾವುದೇ ರೀತಿಯಲ್ಲೂ ಕೂಡ ಲೋಪದೋಷಗಳು ಆಗದಿರುವಂಥ ನಿಟ್ಟಿನಲ್ಲಿ ಬೇಕಾದ ವ್ಯವಸ್ಥೆಯನ್ನು ಎಸ್ I T ಮಾಡಿಕೊಂಡಿದೆ. ಅದರೊಂದಿಗೆ ಹೆಚ್ಚುವರಿ ಭದ್ರತೆಯನ್ನ ಕೂಡ ನಿಯೋಜನೆ ಮಾಡಿರುವಂಥದ್ದನ್ನು ನಾವು ಗಮನಿಸಬಹುದು. ಒಂದು ಕಡೆ ಉತ್ಖನನದ ಕಾರ್ಯ ನಡೀತಾ ಇದ್ರೆ, ಇನ್ನೊಂದು ಕಡೆ ಅಧಿಕಾರಿಗಳು ಕೂಡ ನಿಂತ್ಕೊಂಡು ಮೇಲ್ಗಡೆಯಿಂದ ಅದನ್ನ ನೋಡ್ತಾ ಇರುವಂಥದ್ದು ಕೂಡ ನೀವು ಸ್ಕ್ರೀನಲ್ಲಿ ಗಮನಿಸ್ತಾ ಹೋಗ್ಬೋದು. ಮೇಲ್ಭಾಗದಲ್ಲಿ ಅಧಿಕಾರಿಗಳು, ಎಸ್ I T ಅಧಿಕಾರಿಗಳು ಕೂಡ ಇದ್ದಾರೆ, ಅವರು ಕೂಡ ಕಾರ್ಯಾಚರಣೆಯನ್ನ ಗಮನಿಸ್ತಾ ಇದ್ದಾರೆ. ಇನ್ನೊಂದು ಕಡೆಯಿಂದ ಕೆಳಭಾಗದಲ್ಲಿ ಅದರ ಮೇಲೆ ಟರ್ಪಲಿನ್, ಸಮಾಧಿಯ ಮೇಲೆ ಟರ್ಪಲಿನ್ ಅನ್ನು ಹಾಕಲಾಗಿದೆ. ಯಾಕಂದ್ರೆ ಮಳೆಯ ಒಂದು ಅಡಚಣೆ ಕೂಡ ಇದೆ. ಇಲ್ಲಿ ಮಳೆ ಬಿದ್ದರೆ ಅಲ್ಲಿ ಗುಂಡಿ ಆಗೋದಕ್ಕೆ ಕಷ್ಟ ಆಗುತ್ತೆ ಅನ್ನುವಂಥ ಕಾರಣದಿಂದಾಗಿ ಸರಿಸುಮಾರು ಒಂದು ಗಂಟೆಯಿಂದ ಮಾನವ ಶ್ರಮದ ಮೂಲಕ ಅಗೆತ ಅಗಿಯುವಂಥದ್ದನ್ನ ಮಾಡಿದರೆ, ಆ ಬಳಿಕ ಈಗ ಹಿಟ್ಯಾಚಿ ಕೂಡ ಎಂಟ್ರಿ ಆಗಿರುವಂಥದ್ದು. ಯಾಕಂದ್ರೆ ಬಹಳ ಆಳಕ್ಕೆ ಅವ್ರು ಹೋಗೋದಿಲ್ಲ ನಮ್ಗೆ ಬಂದ ಮಾಹಿತಿ ಪ್ರಕಾರ. ಯಾಕಂದ್ರೆ ಆತ ಅನಾಮಿಕ ವ್ಯಕ್ತಿ ಏನು ಹೇಳಿದಾನೆ, ನಾನು ಒಬ್ಬನೇ ಅದನ್ನು ಹೂಳಾಗ್ತಾ ಹೂತಾಕ್ತಿದ್ದಿದ್ದು, ಹಾಗಾಗಿ ನಾನು ಹೆಚ್ಚು ಅಂದ್ರೆ ಒಂದು ನಾಲ್ಕು ಅಡಿ ಹೆಚ್ಚು ಅಂದ್ರೆ ನಾನು ಹೋಗಿರೋದು ಅಥವಾ ಮೂರು ಅಡಿ, ಅದಕ್ಕಿಂತ ಹೆಚ್ಚು ನಾನು ಒಬ್ಬನೇ ಗುಂಡಿ ಅಗ್ದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅದಕ್ಕೆ ಅಧಿಕಾರಿಗಳು ಕೂಡ ಸುಮಾರು ನಾಲ್ಕು ಅಡಿವರೆಗೂ ಕೂಡ ಗುಂಡಿಯನ್ನು ಮಾನವ ಶ್ರಮದ ಮೂಲಕ ಅಗಿತಾ ಇದ್ದಾರೆ. ಅದೇ ವ್ಯಾಪ್ತಿಯಲ್ಲಿ ಅಷ್ಟೇ ಆಳಕ್ಕೆ ಅದನ್ನು ವಿಸ್ತರಣೆ ಮಾಡುವಂಥದ್ದನ್ನು ಕೂಡ ನೋಡ್ಬೋದು. ಅಂದರೆ ಜೆ ಸಿ ಬಿ ಬಳಸಿ ಆ ಗುಂಡ ಗುಂಡಿಯನ್ನು ಇನ್ನಷ್ಟು ಅಗಲೀಕರಣ ಮಾಡೋದು, ಅದನ್ನು ಇನ್ನಷ್ಟು ಅಡಿ ಅಡಿಗಳ ಕಾಲ ಅಗಿ ಅಗಲೀಕರಣ ಮಾಡೋದು ಸುತ್ತಮುತ್ತದ ಪರಿಸರದಲ್ಲಿ, ಅಂದರೆ ಆತ ತೋರಿಸಿದ ಜಾಗದಲ್ಲಿ ಏನೂ ಇಲ್ಲ ಅಂತ ಆದಂಥ ಸಂದರ್ಭ ಅದರ ಸುತ್ತಮುತ್ತ ಏನಾದರೂ ಸಿಗುತ್ತಾ ಅನ್ನುವಂಥ ಕಾರಣಕ್ಕೆ ಹಿಟಾಚಿಯನ್ನು ಅವರು ಬಳಕೆ ಮಾಡ್ತಾ ಇದ್ದಾರಂತೆ. ಹಾಗಾಗಿ ಒಂದು ನಾಲ್ಕು ಅಡಿಗಿಂತ ಹೆಚ್ಚು ಹೋಗೋದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಸುತ್ತಮುತ್ತ ಅಂದರೆ ಅಗಲವನ್ನು ಹೆಚ್ಚು ಮಾಡೋದು, ಸುಮಾರು ಎಂಟು ಅಡಿ, ಆರು ಅಡಿ, ಏಳು ಅಡಿ ಅಗಲ ಅಗಲಕ್ಕೆ ಅವ್ರು ಹೋಗ್ತಾ ಇದ್ದಾರೆ, ಬಿಟ್ಟರೆ ಆಳಕ್ಕೆ ಅಷ್ಟು ಹೋಗ್ತಾ ಇಲ್ಲ. ಹಾಗಾಗಿ ಇದು ಈ ಸ್ಪಾಟ್ ಇವತ್ತು ನಿರ್ಣಾಯಕ ನೀತಿ. ಯಾಕಂದರೆ ಈತ ಏನೆಲ್ಲ ತನ್ನ ಪಶ್ಚಾತ್ತಾಪದ ಪತ್ರದಲ್ಲಿ ಉಲ್ಲೇಖ ಮಾಡಿದಾನೋ ಅದೆಲ್ಲವೂ ಕೂಡ ಬಹಳ ಗಂಭೀರವಾಗಿರುವಂಥ ಪ್ರಕರಣಗಳು. ಯಾಕಂದರೆ ಆತ ಉಲ್ಲೇಖ ಮಾಡಿರುವಂಥ ಶಾಲಾ ಬಾಲಕಿಯ ಪ್ರಕರಣ ಆಗಿರಬಹುದು ಮತ್ತು ಮಹಿಳೆಯ ಪ್ರಕರಣ ಆಗಿರಬಹುದು, ಅದೆಲ್ಲ ಈ ಜಾಗಗಳಲ್ಲ, ಅದು ಬೇರೆ ಕಡೆಗಳಲ್ಲಿ ಇರುವಂತಹ ಜಾಗ. ಹಾಗಾಗಿ ಆ ಜಾಗಕ್ಕೆ ಅನಾಮಿಕ ದೂರುದಾರ ಎಸ್ ಐ ಟಿಯನ್ನು ಕರೆದುಕೊಂಡು ಹೋಗಬೇಕು ಅಂದರೆ ಇಲ್ಲೇನಾದರೂ ಮಹತ್ವದ ಬೆಳವಣಿಗೆಗಳಾಗಬೇಕು ಮತ್ತು ಇವತ್ತು ನಡೀತಾ ಇರುವಂಥ ಕಾರ್ಯಾಚರಣೆಯಲ್ಲಿ ಏನಾದರೂ ಸಿಗಬಹುದು ಅನ್ನುವಂಥ ನಿರೀಕ್ಷೆಗಳು ಇದೆ. ಯಾಕಂದರೆ ಇಲ್ಲಿ ಯಾವುದೇ ರೀತಿಯ ಪ್ರಾಕೃತಿಕ ವಿಕೋಪ, ನದಿಯ ನೀರಿನ ವಿಚಾರ ಅಥವಾ ಪ್ರವಾಹ, ಇದು ಯಾವುದೇ ರೀತಿಯ ರಿಯಾಯಿತಿಗಳನ್ನು ಅಥವಾ ಆ ರೀತಿಯ ಸಮರ್ಥನೆಗಳನ್ನು ಮಾಡೋದಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಇದು ನದಿಯ ಡೆಡ್ ಅಪೋಸಿಟ್ ಅಲ್ಲಿರುವಂಥ ಜಾಗ ಮತ್ತು ಹೆದ್ದಾರಿಯ ಬದಿಯಲ್ಲಿರುವಂಥ ಜಾಗ. ಹಾಗಾಗಿ ಇವತ್ತು ಒಂದು ರೀತಿಯ ಅಗ್ನಿ ಪರೀಕ್ಷೆ ಅಂತ ಹೇಳಬೇಕು. ಈ ಅಗ್ನಿ ಪರೀಕ್ಷೆಯಲ್ಲಿ ಅನಾಮಿಕ ದೂರುದಾರ ಗೆಲ್ತಾನ ಸೋಲ್ತಾನ ಕಾದ್ ನೋಡಬೇಕಾಗಿದೆ ನೀತಿ.
ಆದಿತ್ಯ, ಇವತ್ತು ಅನ್ಕೊಂಡಂಗೆ ಆದ್ರೇನೆ ನೀವು ಹೇಳ್ತಾ ಇದ್ರಿ ಬಹಳ ಆಳದವರೆಗೂ ಅಗಿಯೋದಲ್ಲ ಅಗಿಯೋದಿಲ್ಲ, ಯಾಕಂದ್ರೆ ಆತನೇ ಹೇಳ್ಕೊಂಡಿರೋ ಹಾಗೆ ನಾನು ಒಬ್ಬನೇ ಈ ಒಂದು ಅಗಿಯೋ ಕೆಲಸ ಮಾಡ್ತಾ ಇದ್ದೆ, ಒಂದು ನಾಲ್ಕು ಅಡಿ ಮ್ಯಾಕ್ಸಿಮಮ್ ಅಂತ. ಸೊ ಇಲ್ಲಿ ಒಂಬತ್ತರಲ್ಲಿ ಏನೇ ಸಿಗ್ಲಿ ಅದು ಸಿಗದೆ ಇರಲಿ, ಮತ್ತೆ ಮುಂದಕ್ಕೆ ಮೂವ್ ಆಗ್ತಾರೆ ಇವತ್ತೇನೆ. ಇವತ್ತು ಇನ್ನೊಂದು ಮೂರು ಗುಂಡಿ ಅಗಿಯುವಂಥ ಕೆಲಸ ಮಾಡ್ಬಿಡೋಣ, ಆ ಥರದ್ದು ಏನಾದ್ರು ಪ್ಲ್ಯಾನ್ ಇದೆಯಾ ಅಥವಾ ಒಂದು ಅಥವಾ ಎರಡಕ್ಕೆ ನೆನ್ನೆ ಥರ ಸೀಮಿತ ಆಗ್ಬಿಡುತ್ತಾ? ಅದ್ರ ಬಗ್ಗೆ ಏನಾದರೂ ಅಪ್ಡೇಟ್ ಇದೆಯಾ?
ಆ ನೀತಿ ಹೌದು, ನಿನ್ನೆ ಕೇವಲ ಎರಡು ಸಮಾಧಿಗೆ ಮಾತ್ರ ಸೀಮಿತವಾಗಿತ್ತು. ಅದರಲ್ಲಿ ಏನಿಲ್ಲ ಅಂದ್ರೂ ಕೂಡ ಎರಡೇ ಸಮಾಧಿಗೆ ಅವರು ಸೀಮಿತಗೊಳಿಸಿದ್ದಾರೆ. ಯಾಕಂದರೆ ಮೊನ್ನೆ ಆದಂಥ ಡೆವಲಪ್ಮೆಂಟ್ ಸಮಾಧಿ ನಂಬರ್ ಆರರಲ್ಲಿ ಸಿಕ್ಕಂಥ ಕಾರಣದಿಂದಾಗಿ ಅವರು ಆಳಕ್ಕೆ ಹೋಗಿದ್ರು, ಅಧಿಕಾರಿಗಳು ಮನಸ್ಸು ಮಾಡಿ ಆಳಕ್ಕೆ ಹೋಗಿದ್ದು, ಆ ಕಾರಣದಿಂದಾಗಿ ಅಲ್ಲಿ ಅವಶೇಷಗಳು ಪತ್ತೆ ಆಯಿತು. ಹಾಗಾಗಿ ನಿನ್ನೆ ಹೆಚ್ಚು ಸಮಯವನ್ನು ಏನು ಸಿಗದೇ ಇದ್ರೂ ಕೂಡ ಏಳು ಮತ್ತು ಎಂಟಕ್ಕೆ ಅವರು ಸೀಮಿತಗೊಳಿಸಿದ್ರು. ಎಂಟಕ್ಕೆ ಎಂಟರ ಬಳಿಕ ಅಂದರೆ ನಾಲ್ಕು ಗಂಟೆಯ ಬಳಿಕ ಸಾಕಷ್ಟು ಸಮಯ ಇದ್ರೂ ಕೂಡ ಎಂಟು ಸಮಾಧಿ ನಂಬರ್ ಎಂಟರ ಬಳಿಕ ಯಾವುದೇ ಕಾರ್ಯಾಚರಣೆಯನ್ನು ಮಾಡೋದಿಲ್ಲ, ಅದನ್ನು ಮೊಟಕುಗೊಳಿಸ್ತಾರೆ. ಯಾಕಂದರೆ ಅಧಿಕಾರಿಗಳಿಗೂ ಕೂಡ ಗೊತ್ತಿದೆ ನೀತಿ, ಅಂದರೆ ಇಲ್ಲಿ ಏನಾದರೂ ಡೆವಲಪ್ಮೆಂಟ್ ಆಗಬಹುದು ಅಂತ. ಯಾಕಂದರೆ ಅಲ್ಲಿ ಪಾಯಿಂಟ್ ನಂಬರ್ ಒನ್ನಿಂದ ಪಾಯಿಂಟ್ ನಂಬರ್ ಏಯ್ಟ್ವರೆಗೂ ಇದ್ದಂಥ ವಾತಾವರಣಕ್ಕೂ ಇಲ್ಲಿರುವಂಥ ವಾತಾವರಣಕ್ಕೂ ಬಹಳ ಬಹಳ ಡಿಫರೆನ್ಸಸ್ ಇದೆ. ಇಲ್ಲಿರುವಂಥ ಪರಿಸ್ಥಿತಿಗಳು ಬೇರೆ ರೀತಿಯಲ್ಲಿದೆ. ಯಾಕಂದರೆ ಈ ಮೊನ್ನೆ ಏನು ಸಿಗದ ಸಂದರ್ಭ ಒಂದಿಷ್ಟು ಚರ್ಚೆಗಳು ಮುನ್ನೆಲೆಗೆ ಬಂದಿರುವಂಥದ್ದನ್ನು ಕೂಡ ನಾವು ಗಮನಿಸಬಹುದು. ಅಂದರೆ ನದಿಯ ಹರಿವು, ಈ ಹಿಂದೆ ಬಂದಂಥ ಪ್ರಾಕೃತಿಕ ವಿಕೋಪಗಳು, ಪ್ರವಾಹಗಳು, ಎಲ್ಲ ವಿಚಾರಗಳನ್ನ ಮುಂದಿಟ್ಟು ಅಲ್ಲಿ ಸಿಗಲಿಲ್ಲ, ಅದು ಬೇರೆ ಕಡೆ ಡಿಸ್ಪ್ಲೇಸ್ ಆಗಿರಬಹುದು, ಹೀಗೆ ಹತ್ತು ಹಲವು ರೀತಿಯ ಕಾರಣಗಳನ್ನೆಲ್ಲ ನೀಡಲಾಗಿತ್ತು. ಆದರೆ ಇಲ್ಲಿ ಅಂಥದಕ್ಕೆ ಅವಕಾಶ ಇಲ್ಲ. ಇದು ಭೌಗೋಳಿಕವಾಗಿ ಕೂಡ ಅಷ್ಟೇನು ಬದಲಾವಣೆ ಆಗಿಲ್ಲ. ಹಾಗಾಗಿ ಇಲ್ಲಿ ನಾವು ಕೈ ಹಾಕಿದರೆ ಏನಾದರೂ ಸಿಕ್ಬಿಟ್ರೆ ಅದರ ಮಹಜರು ಪ್ರಕ್ರಿಯೆ ಐದಾರು ಗಂಟೆಗಳು ಹಿಡಿಯುತ್ತೆ, ಅಷ್ಟೊತ್ತಿಗೆ ಕತ್ತಲಾಗುತ್ತೆ, ನಾಳೆ ಅದು ಪ್ರೊಸೀಜರಲ್ ಲ್ಯಾಪ್ಸ್ ಅಂತ ಪರಿಗಣಿಸಲ್ಪಡುತ್ತೆ, ನಮ್ಮ ತನಿಖೆ ಸರಿಯಾಗಿಲ್ಲ, ಸರಿಯಾಗಿ ಆಗಿಲ್ಲ ಅನ್ನುವಂಥ ಒಂದು ಆರೋಪಗಳು ಬರುವುದು ಅನ್ನೋಂಥ ಕಾರಣಕ್ಕೋಸ್ಕರ ಎಸ್ ಐ ಟಿ ಅಧಿಕಾರಿಗಳು ಬಹಳ ಸಮಯ ಇದ್ದರೂ ಕೂಡ ನಾಲ್ಕು ಗಂಟೆಯ ಅಥವಾ ಐದು ಗಂಟೆಯ ಒಳಗೆ ಕಾರ್ಯಾಚರಣೆಯನ್ನು ಮುಗಿಸ್ತಾರೆ. ಯಾವಾಗ ಪಾಯಿಂಟ್ ನಂಬರ್ ಏಯ್ಟಲ್ಲಿ ಏನೂ ಸಿಗೋದಿಲ್ಲ ಅಂತ ಗೊತ್ತಾಗುತ್ತೋ ಅಲ್ಲಿಗೆ ಕಾರ್ಯಾಚರಣೆ ಅಂತ್ಯವಾಗುತ್ತೆ. ಪಾಯಿಂಟ್ ನಂಬರ್ ನೈನ್ ಅನ್ನ ಇವತ್ತು ಬೆಳಗಿನಿಂದ ಆರಂಭ ಮಾಡ್ತಾರೆ. ಯಾಕಂದ್ರೆ ಇಲ್ಲಿ ಇವತ್ತು ಏನಾದರೂ ಸಿಕ್ಕಿದ್ರು ಕೂಡ ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಅದರ ಸ್ಪಷ್ಟ ಚಿತ್ರಣ ನಮ್ಗೆ ಸಿಗುತ್ತೆ, ಅಲ್ಲಿದೆ ಅಥವಾ ಇಲ್ಲ. ಅಲ್ಲೇನಾದರೂ ಸಿಕ್ತು ಅಂತ ಆದರೆ ಅದರ ಮಹಜರು ಪ್ರಕ್ರಿಯೆ ಕೂಡ ಸರಿಸುಮಾರು ಐದಾರು ಗಂಟೆಗಳ ಸಮಯವನ್ನು ಹಿಡಿಯುವಂಥ ಸಾಧ್ಯತೆ ಇದೆ.
ಓಕೆ
ಹಾಗಾಗಿ ಬಹಳ ಜವಾಬ್ದಾರಿಯಿಂದ ಬಹಳ ಒಂದು ಜಾಗರೂಕತೆಯಿಂದ ಈ ಕಾರ್ಯಾಚರಣೆಯನ್ನ ಮಾಡ್ತಾ ಇದ್ದಾರೆ. ಈ ಸಮಾಧಿ ನಂಬರ್ ಒಂಬತ್ತರಲ್ಲಿ ಆ ಅನಾಮಿಕ ದೂರುದಾರ ಹೇಳಿದ ರೀತಿಯಲ್ಲಿ ಅಸ್ಥಿಪಂಜರ ಸಿಗು.